ನೋಡಿ, ಇಷ್ಟೊಂದು ಬೆಣ್ಣೆ ಸಿಕ್ಕಿದೆ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವತ್ತುಂಟಲ್ಲ ನೋಡಿ, ಇದು ಒಂದು ಕೆ ಜಿದಲ್ವಾ? ಹೌದು, ಒಂದು ಕೆ ಜಿದು ಕಾಣಬೇಕು. ಒಂದು ಕೆ ಜಿ ನನ್ನ ಹತ್ರ ಕೆನೆ ಇದೆ. ಇದನ್ನು ನಾನು ಮಿಕ್ಸ್ ಇದರ ಹಿನ್ ಇದರ ಹಿಂದೆ ಉಂಟಲ್ಲ, ನಾನು ತುಪ್ಪ ಮಾಡುವ, ಬೆಣ್ಣೆ ತೆಗೆಯುವುದು, ತುಪ್ಪ ಮಾಡುವುದನ್ನು ಶೇರ್ ಮಾಡಿದ್ದೇನೆ. ಆಗ ತುಂಬ ಸಲ ಅಂದರೆ ಇಷ್ಟು ಕೆನೆ ಇರಲಿಲ್ಲ, ಇದಕ್ಕಿಂತ ಸ್ವಲ್ಪ ಕಡಿಮೆನೇ ಇತ್ತು ಒಂದು ಟಿಫಿನಲ್ಲಿ. ತುಂಬ ಸಲ ಮಿಕ್ಸಿಗೆ ಹಾಕುದು, ಅದನ್ನು ಹಾಕುದು, ಬೆಣ್ಣೆ ತೆಗೆಯುವುದು, ಪುನಃ ನೀರು ಹಾಕುದು, ಪುನಃ ಕೆನೆ ತೆಗೆಯುವುದು, ಪುನಃ ಮಿಕ್ಸಿಗೆ ಹಾಕುದು, ಆ ರೀತಿ ಮಾಡ್ತಾ ಇದ್ದೆ. ಆಗ ನನ್ನ ಒಬ್ಬರು ವೀವರ್ ಕಮೆಂಟ್ ಹಾಕಿದ್ರು, ಅಕ್ಕ, ಆ್ಯಕ್ಚುಲಿ ಅದನ್ನು ನಾನು ವ್ಲಾಗ್ ಚಾನಲಲ್ಲಿ ತೋರಿಸಿದ್ದು, ರೆಸಿಪಿಯಲ್ಲಿ ತೋರಿಸಲಿಲ್ಲ ಕಾಣಬೇಕು. ಅಕ್ಕ, ನೀವು ಈ ರೀತಿ ಮಾಡಿದರೆ ನಿಮಗೆ ತುಂಬ ಸಲ ಮಿಕ್ಸಿ ತೊಳೆಯುವುದು ಕಷ್ಟ ಹೇಳಿದಕ್ಕೆ ಬಿಸಿ ನೀರು ಹಾಕಿ ತೊಳೀರಿ ಅಂತೆಲ್ಲ ಹೇಳಿದ್ದೆ ನಾನು. ಆದರೆ ಅವರು ಹೇಳಿದರು, ಅಕ್ಕ ನೀವು ಇಷ್ಟು ಸಲ ಮಿಕ್ಸಿಯಲ್ಲಿ ಹಾಕಬೇಕು, ಎಷ್ಟು ಟೈಮ್ ಬೇಕು ಅಷ್ಟು ಕೆನೆ ನೀವು ತೆಗೆಯಲು. ಗ್ರೈಂಡರಲ್ಲಿ, ವೆಟ್ ಗ್ರೈಂಡರ್ ಉಂಟಲ್ಲ, ದೋಸೆ ಎಲ್ಲ ಗ್ರೈಂಡ್ ಮಾಡ್ತೀವಿ, ಆ ಗ್ರೈಂಡರಲ್ಲಿ ಈಸಿಯಾಗಿ ಆಗ್ತದೆ, ಒಮ್ಮೆ ಟ್ರೈ ಮಾಡುವ ಅಂತ. ಸೊ ನಾನು ಮೊದಲ ಸಲ ಟ್ರೈ ಮಾಡುದು, ಯಾರಿಗಾದರೂ ಹೆಲ್ಪ್ ಕೂಡ ಆಗ್ಬೋದು. ನನಗೆ ಅದು ವಿಷಯನೇ ಗೊತ್ತಿರಲಿಲ್ಲ, ಹಾಗೆಯೇ ನಿಮಗೆ ಯಾರಿಗಾದ್ರೂ ಗೊತ್ತಿಲ್ಲದವರು ಇರ್ಬೋದಲ್ಲ, ಅದಕ್ಕಾಗಿ ಮೊದಲ ಬಾರಿಗೆ ಮಾಡ್ತಾ ಇದ್ದೇನೆ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡುವ ಅಂತ. ಬನ್ನಿ, ಗ್ರೈಂಡರಲ್ಲಿ ಹೇಗೆ ರಪಕ್ಕ ಬೆಣ್ಣೆ ಬರ್ತದೆ ಅಂತ ನೋಡುವ. ಕೆಲವೇ ಕೆ ಜಿಗಟ್ಟಲೆ ಬೆಣ್ಣೆಯನ್ನು ಕೆಲವೇ ನಿಮಿಷದಲ್ಲಿ, ಒಂದು ಐದು ನಿಮಿಷದೊಳಗೆ ಆಗ್ತದಂತೆ. ಬನ್ನಿ ನೋಡುವ. ನಾನಿಲ್ಲಿ ಗ್ರೈಂಡರನ್ನು ಚಂದ ಮಾಡಿ ತೊಳೆದಿಟ್ಟಿದ್ದೇನೆ. ಹಾಗೆ ಇದು ಉಂಟಲ್ಲ ಕಲ್ಲು, ಅದನ್ನೆಲ್ಲ ತೆಗೆದು ತೊಳೆದಿಟ್ಟಿದ್ದೇನೆ. ಈಗ ಇದಕ್ಕೆ ಈ ಕೆನೆಯನ್ನು ಹಾಕುವ. ತುಂಬ ಕೆನೆ ಇರುವಾಗ ಇದು ಈಸಿ ಅಂತೆ. ಈಗ ಅದೇ ಡಬ್ಬಕ್ಕೆ ಸ್ವಲ್ಪ ನೀರು ಹಾಕಿದ್ದೇನೆ, ಅದರಲ್ಲಿ ಕೆನೆ ಉಂಟಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಿಚ್ ಹಾಕಿದೆ. ಹೌದು, ಅದು ಸ್ವಲ್ಪ ಗಟ್ಟಿ ಉಂಟಲ್ಲ ಫ್ರೀಸರಲ್ಲಿದ್ದದ್ದು, ಹಾಗೆ ಸ್ವಲ್ಪ ತಿರುಗಲಿಕ್ಕೆ ಕಷ್ಟ ಆಗ್ತದೆ. ನೋಡಿ, ಬೆಣ್ಣೆ ಆಗ್ತಾ ಬಂತು. ಬೆಣ್ಣೆ ಆಗ್ತಾ ಬರುವಾಗ ಸೌಂಡ್ ಚೇಂಜ್ ಆಗ್ತದೆ, ಒಂಥರ ಚರಿ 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 ಅಂತ ಆಗ್ತದೆ ನೋಡಿ, ಗೊತ್ತಾಗ್ತದೆ. ಒಂದು ಐದು ನಿಮಿಷ ಕೂಡ ನಾನಿಲ್ಲಿ ಗ್ರೈಂಡ್ ಮಾಡಲಿಲ್ಲ. ನೋಡಿ ಹೇಗೆ ಬೆಣ್ಣೆ ಬರ್ತಾ ಉಂಟು ನೋಡಿ. ನೋಡಿ, ಅಲ್ಲೆಲ್ಲ ಅಂಟ್ಲಿಕ್ಕೆ ಶುರು ಆಗ್ತದೆ ನೋಡಿ ಬೆಣ್ಣೆ.
ನೋಡಿ, ಈಗ ಮುದ್ದೆ ಮುದ್ದೆ ಆಗ್ಲಿಕ್ಕೆ ಶುರು ಆಯ್ತು ನೋಡಿ. ವಾವ್, ಮೊದಲ ಬಾರಿಗೆ ಮಾಡುದು ಅದು. ನೋಡಿ ನೋಡಿ ನೋಡಿ. ಎಷ್ಟು ಸುಲಭದಲ್ಲಿ ಆಯ್ತು. ಮಿಕ್ಸಿಯಲ್ಲಿ ಆದ್ರೆ ಒಂದು ಐದಾರು ಸಲ ಗ್ರೈಂಡ್ ಮಾಡಬೇಕಿತ್ತು. ಇನ್ನು ಈ ಕಲ್ಲನ್ನು ತೆಗೆದು ಎಲ್ಲ ಬೆಣ್ಣೆಯನ್ನು ತೆಗೆಯುವ. ನನ್ನ ವೀವರ್ ಕಮೆಂಟ್ ಮಾಡುವಾಗ ನಾನು ಅದಕ್ಕೆ ರಿಪ್ಲೈ ಕೂಡ ಮಾಡಿದ್ದೆ, ಗ್ರೈಂಡರಲ್ಲಿ ವೇಸ್ಟ್ ಆಗುದಿಲ್ವ ಅದು ಕಲ್ಲಿಗೆ ಇದಕ್ಕೆಲ್ಲ ಅಂಟಿ ಅಂತ. ಇಲ್ಲ, ಎಂತ ವೇಸ್ಟ್ ಆಗುದಿಲ್ಲ, ಒಮ್ಮೆ ಟ್ರೈ ಮಾಡಿ ಅಂತ ಹೇಳಿದರು. ಇಲ್ಲದಿದ್ದರು ತುಂಬ ಈಸಿಯಾಗಿ ಏನೋ ವೇಸ್ಟ್ ಕೂಡ ಆಗುದಿಲ್ಲ ನೋಡಿ, ಇಷ್ಟು ಮಿಕ್ಸಿಗೆ ಕೂಡ ಅಂಟಿ ಇರ್ತದೆ ನೋಡಿ. ಈ ತೋಪು ತೆಗೀಲಿಕ್ಕೆ ಆಗುವ ಗ್ರೈಂಡರ್ ಉಂಟಲ್ಲ, ಅಂಥದ್ದಲ್ಲಾದರೆ ತೆಗೆದು ಮತ್ತೆ ತೆಗಿ ತೊಳೆದ್ರೆ ಆಯಿತು. ಈ ತೆಗೀಲಿಕ್ಕೆ ಆಗದಿದ್ದದನ್ನು ಈ ರೀತಿ ನೋಡಿ, ಬಿಸಿನೀರು ಹಾಕಿದರೆ ಎಲ್ಲ ಕ್ಲೀನ್ ಆಗ್ತದೆ. ಮತ್ತು ಬಿಸಿನೀರು ಹಾಕಿದರೆ ಆಯ್ತು ನೋಡಿ, ಒಂದೆರಡು ಸಲ ನೋಡಿ. ನೋಡಿ, ಇಷ್ಟೊಂದು ಬೆಣ್ಣೆ ಸಿಕ್ಕಿದೆ. ಎಷ್ಟು ಬೇಗ ನೋಡಿ ಎಷ್ಟು ಬೆಣ್ಣೆ ಬಂತು ಅಂತ. ತುಂಬ ಸುಲಭ ಅಲ್ಲ, ಮಿಕ್ಸಿಗಿಂತ ತುಂಬ ಸುಲಭ. ನನಗೂ ತುಂಬ ಈಸಿ ಆಯಿತು, ತುಂಬ ಖುಷಿ ಆಯಿತು ಈ ವಿಧಾನ ಕೂಡ. ನಿಮಗೆ ಕೂಡ ಖುಷಿ ಆಗಿದೆ, ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಲೈ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಾನು ಸಿಗ್ತೇನೆ ಇನ್ನು ಮುಂದಿನ ವಿಡಿಯೋದಲ್ಲಿ. ತುಪ್ಪ ಮಾಡೋದು ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಬೆಣ್ಣೆಯನ್ನು ಎರಡು ಮೂರು ಸಲ ತೊಳಿಬೇಕು, ಆನಂತರ ಬಿಸಿಗಿಟ್ಟು ಏನಾದರೂ ಅದಕ್ಕೆ ನಿಮ್ಮ ಕೆಲವರು ಒಂದೊಂದು, ಒಬ್ಬೊಬ್ಬರು ಒಂದೊಂದು ಹಾಕ್ತಾರೆ, ಆ ರೀತಿ ಹಾಕಿ ಬಿಸಿ ಮಾಡಿದರೆ ಆಯ್ತು. ಅಲ್ಲಿ ಕೆ ಜಿಗಟ್ಟಲೆ ಬೆಣ್ಣೆ ಕೆ ಜಿಗಟ್ಟಲೆ ಕೆನೆಯಿಂದ ಎಷ್ಟು ರಪ್ಪ ಆಯಿತು ಅಂತ ನೋಡಿದ್ದೀರಿ. ನಾನು ಸಿಗ್ತೇನೆ ಇನ್ನು ನಾಳಿನ ವಿಡಿಯೋದಲ್ಲಿ. ಅಷ್ಟು ತನಕ ಟೇಕ್ ಕೇರ್, ಬಾಯ್.